ತುರ್ತು ನಿರ್ವಹಣಾ ಕಾಮಗಾರಿ ಹಿನ್ನೆಲೆಯಲ್ಲಿ ನಗರದ ಹಲವೆಡೆ ಡಿಸೆಂಬರ್ ಏಳರಂದು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯ ಉಂಟಾಗಲಿದೆ. ಇನ್ನು ವಿದ್ಯುತ್ ವ್ಯತ್ಯಯವಾಗುವ ಸ್ಥಳಗಳು ಹೀಗಿವೆ: ಎಸ್ಎಂವಿಬಿ ರೈಲು ನಿಲ್ದಾಣ, ಇಂದಿರಾನಗರ ಒಂದನೇ ಹಂತ, ಎಚ್ಎಎಲ್ ಎರಡನೇ ಹಂತ, ಹಲಸೂರು, ಹಳೆ ಮದ್ರಾಸ್ ರಸ್ತೆ, Benniganahalli, A Narayanapura, B Narayanapura, Kaggadasapura, Akashanagara, Pai layout, Byrasandra, C V Ramanagara, Sadananda Nagar, Kasturi Nagar, Bhuvaneshwari Nagar, Hoysala Nagar, Muneshwara Nagar, B D A layout, Muninanjappa layout, Dayananda layout, K G Pura, Abbayya Reddy layout, Nagappa Reddy layout, Nagavara Palya, K R ರಸ್ತೆ, Cambridge layout, car street, Bazaar street, Halasuru ರಸ್ತೆ, ಸಿಎಂಎಚ್ ರಸ್ತೆ, ಇಂದಿರಾನಗರ ಎರಡನೇ ಹಂತ, ಇಂದಿರಾನಗರ ಒಂದನೇ ಹಂತ, ಕೃಷ್ಣ ದೇವಸ್ಥಾನ ರಸ್ತೆ, ಡಿಫೆನ್ಸ್ ಕಾಲೋನಿ, ಐನೂರ ಹದಿನೈದನೇ ಕಾಲೋನಿ, ನ್ಯೂ ಬೈಯಪ್ಪನಹಳ್ಳಿ, ಮೈಚಪಾಳ್ಯ, ಕದಿರೆ ರಸ್ತೆ, ಬಿಡಿಎ ಕಾಂಪ್ಲೆಕ್ಸ್, ಕೃಷ್ಣ ದೇವಸ್ಥಾನ ರಸ್ತೆ, ಇಂದಿರಾನಗರ club, K E B quarters, Dupanahalli, defence colony, ನೂರು ಅಡಿ ರಸ್ತೆ, ಹನ್ನೆರಡನೇ ಮುಖ್ಯ, ಹನ್ನೊಂದನೇ ಮುಖ್ಯ, ಕೆಪಿಟಿಸಿಎಲ್ ಕ್ವಾರ್ಟರ್ಸ್, ಇಎಸ್ಐ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು.